ಇವತ್ತಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ಈ ಸ್ಟ್ರೆಸ್ಗಳ ಮಧ್ಯ ನಮ್ಮ ತ್ವಚೆಯ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಒಂದು ಚಾಲೆಂಜಿಂಗ್ ಆದ ಟಾಸ್ಕ್ ಅಂತಾನೆ ಹೇಳ್ಬಹುದು ಸೊ ನಾವು ಈಸಿಯಾಗಿ ತುಂಬಾ ಕಷ್ಟ ಬೇಕಾಗಿಲ್ಲ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಕಡಿಮೆ ಟೈಮಿನಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ದಿರ ನಮ್ಮ ತ್ವಚೆಯ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು ಹೇಗೆ ಅಂತ ಕೇಳ್ತೀರಾ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಗ್ಲಾಸಿ ಸ್ಕಿನ್ ಅಂತ ಕೇಳಿರ್ತೀರಾ ಸೊ ಈ ಗ್ಲಾಸ್ ತರ ಒಂದು ಶೈನಿಂಗ್ ಬರುವಂತದ್ದು ಅಥವಾ ಯಾವುದೇ ರೀತಿಯ ರಿಂಕಲ್ಸ್ ಗಳಾಗಿರ್ಬಹುದು ಪಿಂಪಲ್ಸ್ ಗಳಾಗಿರ್ಬೋದು ಪಿಗ್ಮೆಂಟೇಷನ್ ಆಕ್ಮಿ ಏನೂ ಇಲ್ಲದೆ ಇರುವಂತ ಒಂದು ಕ್ಲಿಯರ್ ಸ್ಕಿನ್ ಅನ್ನೋದಕ್ಕೆ ನಾವು ಗ್ಲಾಸಿ ಸ್ಕಿನ್ ಅಂತ ಹೇಳ್ತೀವಿ ಸೊ ಈ ಗ್ಲಾಸಿ ಸ್ಕಿನ್ ಮನೆಯಲ್ಲೇ ಹೇಗೆ ಪಡ್ಕೊಳ್ಳೋದು ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ ಇದಕ್ಕೆ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ ಬನ್ನಿ ಗ್ಲಾಸಿ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆ ಹಿಟ್ಟು ಸ್ತೂರಿ ಅರ್ಶನ ಹೆಂಗಿನ ಹಾಲು ನೋಡೋದ್ರಲ್ಲ ವೀಕ್ಷಕರೇ ಗ್ಲಾಸಿ ಸ್ಕಿನ್ ಮನೆಯಲ್ಲೇ ಪಡ್ಕೊಳ್ಳೋದಕ್ಕೆ ಏನೆಲ್ಲಾ ಸಿಂಪಲ್ ಸಾಮಗ್ರಿಗಳು ಬೇಕು ಅಂತ ನಾನು ಇದರಲ್ಲಿ ಬರೀ ಮೂರೇ ಮೂರು ಸಾಮಗ್ರಿಗಳನ್ನ ತಗೊಂಡಿದ್ದೀನಿ ಈಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಮೊದಲನೆಯದಾಗಿ ನಾನು ಒಂದು ಬೌಲಿಗೆ ಒಂದು ಎರಡು ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಕಡಲೆ ಹಿಟ್ಟು ಏನಕ್ಕೆ ಅಂತಂದ್ರೆ ನೀವು ಹೇಳೋದೇ ಬೇಕಾಗಿಲ್ಲ ನೀವು ಮೊದಲಿಂದ ನೋಡಿರ್ಬೋದು ನಮ್ಮ ಹಿರಿಯರು ಯಾವುದೇ ಸೋಪ್ ಅನ್ನ ಬಳಸ್ತಾ ಇರಲಿಲ್ಲ ಅವರ ತ್ವಚೆಯನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟನ್ನೇ ಬಳಸ್ತಾ ಇದ್ರು ಸೋಪ್ ರೀತಿ ಸೊ ಇದ್ರಲ್ಲಿ ಅಷ್ಟು ಎಲ್ಲಾ ರೀತಿಯ ಸ್ಕಿನ್ ಟೈಪ್ಸ್ಗೂ ಕೂಡ ಮ್ಯಾಚ್ ಆಗೋದು ಕಡಲೆ ಹಿಟ್ಟು ಮಾತ್ರ ಸೊ ಇದು ನಮ್ಮ ತ್ವಚೆ ಮೇಲಿನ ರಿಂಕಲ್ಸ್ ಆಗಿರ್ಬೋದು ಯಾವುದೇ ರೀತಿಯ ಕಲೆಗಳಾಗಿರ್ಬೋದು ಈಗ ಪಿಂಪಲ್ಸ್ ಬಂದ್ ಹೋಗಿರುತ್ತೆ ಆ ಕಲೆಗಳು ಹಾಗೆ ಉಳಿದಿರುತ್ತೆ ಇಲ್ಲ ಏನೋ ಗಾಯ ಆಗಿರುತ್ತೆ ಅದ್ರ ಕಲೆಗಳು ಹಾಗೆ ಉಳಿದಿರುತ್ತೆ ಇಲ್ಲ ಪಿ ರೀತಿಯ ರೀತಿಯ ಇರ್ಬೋದು ಇಲ್ಲ ಪಿಗ್ಮೆಂಟೇಶನ್ ಇರ್ಬಹುದು ಎಲ್ಲವನ್ನ ಹೋಗ್ಲಾಡ್ಸೋದಿಕ್ಕೆ ಈ ಕಡಲೆ ಹೆಲ್ಪ್ ಮಾಡುತ್ತೆ ಇದರಲ್ಲಿ ಜಿಂಕ್ ನ ಪ್ರಮಾಣ ಹೆಚ್ಚಾಗಿದೆ ಸೊ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನ ಹಾಕೊಂಡಿದೀನಿ ಈಗ ಅರ್ಧ ಸ್ಪೂನ್ ಕಸ್ತೂರಿ ಅರ್ಶಿನ ಅರ್ಶನ ಅಂತಂದರೆ ನೀವು ನಾರ್ಮಲ್ ಆಗಿ ಅಡುಗೆಗೆ ಬಳಸೋದು ಅಥವಾ ದೇವ್ರಿಗೆ ಬಳಸೋದು ಬೇಡ ಕಸ್ತೂರಿ ಅರ್ಶನೇ ಆಗಿರಲಿ ವೈಲ್ಡ್ ಔಮರಿಕ್ ಪೌಡರ್ ಅಂತ ಹೇಳ್ತೀವಿ ಅರ್ಶನ ಯಾಕಪ್ಪ ಅಂತಂದರೆ ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಹೆಚ್ಚಾಗಿದೆ ಆ್ಯಂಡ್ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹೆಚ್ಚಾಗಿದೆ ಈಗ ನಿಮಗೆ ಪಿಂಪಲ್ ಆಗಿ ಏನಾದರೂ ಒಂದು ಪಸ್ಫಾಮ್ ಆಗಿ ಅದರಿಂದ ಇನ್ಫೆಕ್ಷನ್ಸ್ ಆಗಿದ್ರೆ ಬೇರೆ ಏನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಹೋಗ್ಲಾಡಿಸಿ ನಮ್ಮ ಸ್ಕಿನ್ ಮೇಲೆ ಒಂದು ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ನಾನೀಗ ಫೈನಲ್ ಆಗಿ ಆಡ್ ಮಾಡ್ತಾ ಇರೋದು ತೆಂಗಿನ ಹಾಲು ಕೋಕೋನಟ್ ಮಿಲ್ಕ್ ಅಂತಾನು ಹೇಳ್ತೀವಿ ಇದು ಆರ್ಗ್ಯಾನಿಕ್ ಆಗಿ ಹೊರಗೂ ಸಿಗುತ್ತೆ ಇಲ್ಲ ಅಂತಂದ್ರೆ ನೀವು ಮನೆಯಲ್ಲೇ ತೆಂಗಿನಕಾಯನ್ನ ನೀವು ಮಿಕ್ಸಿ ಮಾಡಿ ಅದರಿಂದ ಬರುವಂತಹ ಹಾಲನ್ನ ನೀವು ಯೂಸ್ ಮಾಡಿಕೊಳ್ಬಹುದು ಇನ್ಸ್ಟೆಂಟ್ ಆಗಿ ಈ ತೆಂಗಿನ ಹಾಲು ನಾವು ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಇದರಲ್ಲಿ ಕಾಪರ್ ಹೆಚ್ಚಾಗಿ ಇದೆ ವಿಟಮಿನ್ ಸಿ ಹೆಚ್ಚಾಗಿ ಇದೆ ಸೊ ಇದೆಲ್ಲವೂ ನಮ್ಮ ಸ್ಕಿನ್ ಗೆ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ತುಂಬಾ ನಮ್ಮ ಸ್ಕಿನ್ ತುಂಬಾನೇ ಸಾಫ್ಟ್ ಆಗೋದಕ್ಕೆ ಮಗು ಅಂತ ತ್ವಚೆ ಬೇಕು ಅಂತ ಅನ್ನೋರು ಇಷ್ಟಪಡೋರು ಇದನ್ನ ಯೂಸ್ ಮಾಡಬಹುದು ಅಂಡ್ ಯಾವುದೇ ರೀತಿಯ ರಿಂಕಲ್ಸ್ ಇಲ್ದೇ ಇರೋ ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋ ಹಾಗೆ ಹಾಗೆ ಡೆಡ್ ಸ್ಕಿನ್ ಸೆಲ್ಸ್ ಗಳನ್ನ ತೆಗೆದು ಹಾಕೋದಕ್ಕೂ ಕೂಡ ಈ ತೆಂಗಿನ ಹಾಲು ತುಂಬಾನೇ ಉಪಾಯಕಾರಿ ಸೊ ಇದನ್ನು ಕೂಡ ಆಡ್ ಮಾಡ್ತಾ ಇದೀನಿ ಈ ಮೂರು ಇಂಗ್ರೀಡಿಯಂಟ್ಸ್ ಅನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಗಂಟು ಇಲ್ದ ಇರೋ ಹಾಗೆ ಮಿಕ್ಸ್ ಸೊ ಈಗ ಮಿಕ್ಸ್ ಆಗಿದೆ ಈಗ ಮನೆಯಲ್ಲೇ ಗ್ಲಾಸಿ ಸ್ಕಿನ್ ಪಡ್ಕೊಳ್ಳೋದಕ್ಕೆ ಒಂದು ರೆಮಿಡಿ ರೆಡಿ ಆಗಿದೆ ಇದನ್ನ ಯಾವ ರೀತಿ ಬಳಸೋದು ಅಂತ ನಿಮ್ಗೆ ಪ್ರಶ್ನೆ ಅಲ್ವಾ ಸೊ ಇದನ್ನ ನೀವು ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ ನಿಮ್ಮ ತ್ವಚೆಯ ಮೇಲೆ ಹಾಗೂ ಕತ್ತಿನ ಭಾಗಕ್ಕೆ ಹಾಕಿ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಂತರ ವಾಶ್ ಮಾಡಿ ತುಂಬಾ ಆಯಿಲಿ ಸ್ಕಿನ್ ಇರೋರು ಟ್ವೆಂಟಿ ಮಿನಿಟ್ಸ್ ಬಿಡಿ ತುಂಬಾ ಡ್ರೈ ಸ್ಕಿನ್ ಇರೋರು ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಬಿಟ್ಟರೆ ಸಾಕು ಬಿಕಾಸ್ ಕಡಲೆ ಹಿಟ್ಟನ್ನು ನಾವು ಯೂಸ್ ಮಾಡೋದ್ರಿಂದ ಅದು ಇನ್ನೂ ಅಂದಷ್ಟು ಡ್ರೈ ಮಾಡುತ್ತೆ ಸೊ ಡ್ರೈ ಸ್ಕಿನ್ ಇರೋರು ನೀವು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ ನಂತರ ನೀವು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಬೋದು ಆಮೇಲೆ ನಿಮ್ಮ ಸ್ಕಿನ್ನನ್ನು ಮಾಯಶ್ಚರೈಸ್ ಮಾಡೋದನ್ನು ಮರಿಬೇಡಿ ಸೊ ಇದನ್ನ ಒಂದು ಸತಿ ಯೂಸ್ ಮಾಡಿ ಯಾವುದೇ ರೀತಿಯ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ಇದನ್ನು ನೀವು ಕಾನ್ಸ್ಟೆಂಟ್ ಅಥವಾ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸೊ ಪ್ರತಿ ಸರಿ ಇದು ಇದನ್ನ ಆಲ್ಮೋಸ್ಟ್ ನಿಮ್ಗೆ ಬೆಸ್ಟ್ ರಿಸಲ್ಟ್ ಬೇಕು ಅಂತಂದ್ರೆ ತಿಂಗಳಿಗೆ ಒಂದು ಎರಡರಿಂದ ಮೂರು ಸತಿ ಟ್ರೈ ಮಾಡಿ ಮೂರ್ ತಿಂಗಳಲ್ಲಿ ನೀವು ವಿಸಿಬಲ್ ರಿಸಲ್ಟ್ ಅನ್ನ ನೋಡ್ತೀರಾ